Praise the Lord.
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 ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಜೀವಂತ ನಿಜ ದೇವರು, ಜೀವಂತವಾಗಿ ನಮ್ಮೊಡನೆ ವಾಸ ಮಾಡುವ ದೇವರು, ಜೀವಂತವಾಗಿ ನಾವು ಆ ಪ್ರಭುವನ್ನ ಈ ಬೆಳಗಿನ ಸುಪ್ರಭಾತದಲ್ಲಿ ಧ್ಯಾನಿಸುವಾಗ, ಆತನ ನಾಮಸ್ಮರಣೆಯನ್ನು ಮಾಡುವಾಗ ಆತನ ಪ್ರಸನ್ನತೆ ನಮ್ಮ ಮೇಲೆ, ನಮ್ಮ ಕುಟುಂಬಗಳ ಮೇಲೆ ತುಂಬಿಕೊಳ್ಳುತ್ತದೆ. ಪ್ರಿಯರೇ, ಪ್ರಿಯರೇ, ನಾವು ಪ್ರತಿದಿನ ಪ್ರಾರ್ಥಿಸುವ ಮಕ್ಕಳಾಗಿದ್ದೇವೆ. ದೇವರಲ್ಲಿ ಭರವಸೆ ಇಟ್ಟಂತಹ ಮಕ್ಕಳಾಗಿದ್ದೇವೆ. ಆ ದೇವರನ್ನ ಪ್ರೀತಿಸುವ ಮಕ್ಕಳಾಗಿದ್ದೇವೆ. ಆ ದೇವರ ವಾಕ್ಯವನ್ನು ನಮ್ಮ ಸ್ವಂತವಾಗಿಸಿಕೊಳ್ಳುವ ಮಕ್ಕಳಾಗಿದ್ದೇವೆ. ಎಷ್ಟು ಭಾಗ್ಯವಂತರು ನಾವು. ಆ ನಿಮ್ಮ ಪ್ರೀತಿ, ಆ ನಿಮ್ಮ ಬಾಂಧವ್ಯ, ಆ ದೇವರಲ್ಲಿಟ್ಟಿರುವಂತಹ ನಿಮ್ಮ ಭರವಸೆ ಎಷ್ಟು ಅಚಲವಾದದ್ದು ಎಂದು ಚಿಂತಿಸಿ ನೋಡು ನನ್ನ ಸಹೋದರ ಸಹೋದರಿ. ಯಾಕೆಂದರೆ ಆ ದೇವರ ಪ್ರೀತಿ ಅಷ್ಟು ಶ್ರೇಷ್ಠವಾದದ್ದು. ನೀನು ಆ ದೇವರನ್ನ ಪ್ರೀತಿಸುತ್ತೀಯಾ? ಹೌದು. ಪ್ರೀತಿಸಲು ಶ್ರಮಿಸುತ್ತೀಯಾ? ಹೌದು. ನೀನು ಪ್ರೀತಿಸಲು ಅವಣಿಸುತ್ತೀಯಾ? ಹೌದು. ಆದರೆ ನೀನು ದೇವರನ್ನು ಪ್ರೀತಿಸುವ ಕಂಡಂತ ಸೈತಾನ ಅಸೂಯೆಯಿಂದ ನಿನ್ನನ್ನು ದೇವರಿಂದ ದೂರ ಮಾಡಲು ಈ ಲೋಕದ ಯೋಚನೆ, ಶೋಧನೆ, ಭಾರ, ವೇದನೆ, ದುಃಖ, ಸಂಶಯ, ಎಲ್ಲ ಸುಖ ಭೋಗಗಳನ್ನ ನನ್ನ ಮುಂದೆ ನಿನ್ನ ಮುಂದೆ ಇಟ್ಟು ದೇವರಿಂದ ನಮ್ಮ ಪ್ರೀತಿಯನ್ನು ಕಸಿದುಕೊಳ್ಳಲು ಮಾಡುವನು. ಹೌದು. ಹೀಗಿರುವಾಗ ನೀನೇಕೆ ಅಂಜುವೆ ನನ್ನ ಸಹೋದರ ಸಹೋದರಿ? ನಿನ್ನ ದೇವರಿಗೆ ಗೊತ್ತು ನಿನ್ನ ಆಳವಾದ ವಿಶ್ವಾಸ. ನಿನ್ನ ದೇವರಿಗೆ ಗೊತ್ತು ನೀ ಹಗಲಿರುಳು ಆ ದೇವರಿಗಾಗಿ ಚಿಂತಿಸುವ ಚಿಂತನೆ. ಕೆಲವು ಬಾರಿ ಏಕಾಂಗಿತನದಿಂದ ನಿನ್ನ ದೇವರನ್ನು ಸ್ಮರಿಸುತ್ತಾ ನಿನ್ನ ಅಳುವಂತಹ ಕಣ್ಣೀರು ಆ ದೇವರ ಬುದ್ದಲಿಗಳಲ್ಲಿದೆ. ನೀನು ಬಲಹೀನಳಾಗಬಹುದು, ಬಲಹೀನನೂ ಆಗಬಹುದಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ದೇವರಿಗೆ ಅತಿ ಪ್ರಿಯನು ಪ್ರಿಯಳು ಆಗಿರುವೆ. ಆ ನಿನ್ನ ಪ್ರೀತಿಯು ಆ ದೇವರ ಸಾನ್ನಿಧ್ಯದಲ್ಲಿ ಅತಿ ಉನ್ನತ ಮಟ್ಟದ ಶ್ರೇಷ್ಠವಾಗಿದೆ. ಈ ಲೋಕ, ಈ ಲೋಕದಲ್ಲಿರುವಂತಹ ಸುಖಭೋಗ, ಈ ಲೋಕದ ಆಸೆ ಆಕಾಂಕ್ಷೆ, ಸ್ಥಾನಮಾನ ಇವೆಲ್ಲವೂ ಕ್ಷಣಿಕ, ಇವೆಲ್ಲವೂ ಕ್ಷಣಿಕ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ತುಟಿಗಳಿಂದ ನಿನ್ನ ನಾಮ ಪ್ರಭುವನ್ನ ಮಹಿಮೆ ಪಡಿಸು. ದೇವರ ನಾಮಸ್ಮರಣೆ ಮಾಡುವವನು ಜೀವೋದ್ಧಾರ ಹೊಂದುವನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೀನು ಸ್ತುತಿಸುತ್ತಲೇ ಇರು, ನಿನ್ನ ದೇವರ ನಾಮಸ್ಮರಣೆಯನ್ನು ಮಾಡುತ್ತಲೇ ಇರು. ಕೇವಲ ಶಬ್ದವಾಗಿ ಯೇಸುವೆ ನಿನಗೆ ಪ್ರಾರ್ಥಿಸಲು ಸಾಧ್ಯವಾಗದೆ ಹೋದರೂ ಯೇಸುವೇ, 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 ಜೇಸು, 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 ಆಂಡವರೇ, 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 ಈಶೋಯೇ, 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 ಪ್ರಭು, ಪ್ರಭು, ರಬೋನಿ, ರಬೋನಿ, ಯೇಸುವೇ, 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 ಈ ಒಂದು ಶಬ್ದವನ್ನು ಮಾತ್ರ ಉಚ್ಚರಿಸುತ್ತಿರು ಸಾಕು.
ಹೌದು, ಏಕೆಂದರೆ ಆ ಶಬ್ದದಲ್ಲಿ ಒಂದು ಶಕ್ತಿ ಇದೆ. ಯೇಸು ಎಂಬ ಶಕ್ತದಲ್ಲಿ ಒಂದು ಆ ನಾಮದಲ್ಲಿ ಬಿಡುಗಡೆ ಇದೆ ನನ್ನ ಸಹೋದರ ಸಹೋದರಿ. ಯಾಕೆಂದರೆ ಪ್ರಾಣಕ್ಕಿಂತ ಮಿಗಿಲಾದದ್ದು ಆ ದೇವರ ಪ್ರೀತಿ. ನಾವು ಆ ದೇವರನ್ನು ಪ್ರೀತಿಸುವಂಥದ್ದು, ಹೌದಲ್ಲವೇ? ನಿನ್ನ ಸ್ತುತಿ ಸದಾ ನಿನ್ನ ದೇವರನ್ನು ಸ್ತುತಿಸಲು ಹಂಬಲಿಸುತ್ತದೆ. ಸದಾ ನೀನು ದೇವರನ್ನ ಸ್ತುತಿಸಲು, ಆರಾಧಿಸಲು, ಮಹಿಮೆ ಪಡಿಸಲು ನೀನು ಹವಣಿಸುತ್ತೀಯ, ದಾಹಗೊಳ್ಳುತ್ತೀಯ. ಹೌದು, ಎಡೆಬಿಡದೆ ಮಾಡುವುದು ನಿನ್ನ ತುಟಿ ಆ ದೇವರ ಸ್ತುತಿ. ಆದರೆ ಕಾರಣಾಂತರಗಳಿಂದ ನೀನು ಕುಂದಿ ಹೋಗುವೆ, ಕುಗ್ಗಿ ಹೋಗುವೆ. ಆ ಕ್ಷಣ ನಿನ್ನನ್ನು ಮರೆಯುವಂತೆ ಮಾಡುವುದು ಈ ಪ್ರಕೃತಿಯ ಎಲ್ಲ ಸಮಸ್ಯೆಗಳು. ಚಿಂತಿಸಬೇಡ ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಜಾವದ ಚಿಂತನೆಯಲ್ಲಿ ನಿನ್ನನ್ನು ನಿನ್ನ ದೇವರಿಗೆ ಸಮರ್ಪಿಸು. ನಿನ್ನನ್ನು ನಿನ್ನ ದೇವರಿಗೆ ಸಮರ್ಪಿಸಿ, ದೇವಾ ನನ್ನನ್ನು ಅನುಗ್ರಹಿಸು ಎಂದು ಪ್ರಾರ್ಥಿಸು. ದೇವಾ ನನ್ನನ್ನು ಕರುಣಿಸು ಎಂದು ಪ್ರಾರ್ಥಿಸು. ಈ ದಿನವೆಲ್ಲ ಈ ದಿನವೆಲ್ಲ ನಿನ್ನ ದೇವರಿಗೆ ನಿನ್ನನ್ನು ಸಮರ್ಪಿಸಿಕೊ. ಈ ದಿನವು ಪ್ರಾರ್ಥನೆಯನ್ನು ಬಲಗೊಳಿಸುವುದಕ್ಕಾಗಿ ಪ್ರಾರ್ಥಿಸಿದ ದಿನವಾಗಿದೆ. ಈ ಒಂದೂವರೆ ಗಂಟೆಗಳ ಕಾಲ ಕುಳಿತು ಪ್ರಾರ್ಥಿಸಿದ್ದೇವೆ, ಸ್ವಾಮಿ ನನ್ನ ಪ್ರಾರ್ಥನೆಯನ್ನು ಬಲಗೊಳಿಸು, ನನ್ನನ್ನು ಪ್ರಾರ್ಥನೆಯಲ್ಲಿ ಬಲಗೊಳಿಸು ಎಂದು. ಹೀಗಿರುವಾಗ ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳದಿರುವರೆ ನನ್ನ ಸಹೋದರ ಸಹೋದರಿ? ಚಿಂತಿಸು, ಚಿಂತಿಸು. ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳದೇ ಇರುವರೆ? ನಿನ್ನ ದೇವರು ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡದೇ ಇರುವರೆ? ಆ ಪ್ರಭು ಹೇಳಿದ್ದಾರಲ್ಲ, ಆ ದೇವರು ಹೇಳಿದ್ದಾರಲ್ಲ, ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡಲ್ಲ ಎಂದು ಹೇಳಿದ್ದಾರಲ್ಲ. ಹೀಗಿರುವಾಗ ಏಕೆ ನಿರಾಕರಿಸುವೆ? ತೆರೆ ನಿನ್ನ ತುಟಿಗಳನ್ನು. ಕೀರ್ತನೆಗಾರ ಹೇಳುತ್ತಾನೆ, ಅರವತ್ಮೂರನೇ ಅಧ್ಯಾಯದಲ್ಲಿ ಮೂರನೆಯ ವಾಕ್ಯದಲ್ಲಿ ಹೇಳುತ್ತಾನೆ, ಪ್ರಾಣಕ್ಕಿಂತ ಮಿಗಿಲಾದುದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನ ತುಟಿ ನಿನ್ನ ಸ್ತುತಿ. ಪ್ರಾಣಕ್ಕಿಂತ ಮಿಗಿಲಾದುದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನೀ ತುಟಿ ನಿನ್ನ ಸ್ತುತಿ ಎಂಬುದಾಗಿ ಕೀರ್ತನೆಗಾರ ದೇವರ ಮುಂದೆ ಕುಳಿತು ಪ್ರಾರ್ಥಿಸುತ್ತಾನೆ. ಹೀಗಿರುವಾಗ ಈ ಬೆಳಗಿನ ಜಾವದಲ್ಲಿ ನೀನು ದೇವರ ಮುಂದೆ ಕುಳಿತುಕೊಂಡಿದ್ದೀಯಾ, ಈ ವಚನದ ಮುಂದೆ ಕುಳಿತುಕೊಂಡಿದ್ದೀಯಾ, ಈ ವಾಕ್ಯದ ಮುಂದೆ ಕುಳಿತುಕೊಂಡಿದ್ದೀಯಾ. ನಿನ್ನ ಪ್ರಾರ್ಥನೆ ನಿರಾಕ ನಿರಾರ್ಥಕವಾಗುವುದೇ? ಖಂಡಿತ ಇಲ್ಲ. ನಿನ್ನ ಪ್ರಾರ್ಥನೆಗೆ ಸದುತ್ತರ ಸಿಕ್ಕದೇ ಇರುವುದುಂಟೆ? ಖಂಡಿತವಾಗಿಯೂ ಇಲ್ಲ. ನಿನ್ನ ಪ್ರಾರ್ಥನೆಯನ್ನು ದೇವರು ಕೇಳದಿರುವುದುಂಟೆ? ಖಂಡಿತ ಇಲ್ಲ. ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನ ನಿನ್ನ ಪ್ರಾರ್ಥನೆಯನ್ನು ಆಶೀರ್ವದಿಸದೇ ಇರುವರೆ? ಖಂಡಿತ ಇಲ್ಲ. ಆಶೀರ್ವದಿಸುವರು, ಹೇರಾಳವಾಗಿ ನಿನ್ನನ್ನು ಆಶೀರ್ವದಿಸುವರು. ತುಂಬಿ ಕುಲುಕಿ ಅದುಮಿ ದೇ ಅವರ ಕೃಪೆಯನ್ನು ನಿನ್ನ ಮೇಲೂ ನಿನ್ನ ಕುಟುಂಬದ ಮೇಲೆ ಸುರಿಸುವರು, ನಿನ್ನ ಮಕ್ಕಳ ಮೇಲೆ ಸುರಿಸುವರು, ನಿನ್ನ ಬಾಳ ಸಂಗಾತಿಯ ಮೇಲೆ ಸುರಿಸುವರು, ನಿನಗೆ ಏನೆಲ್ಲ ಅವಶ್ಯಕತೆವಿದೆಯೋ ಅದೆಲ್ಲರ ಮೇಲೆ ಸುರಿಸುವರು.
ನೀನು ಮಾಡಬೇಕಾಗಿರುವುದು ಒಂದೇ ನನ್ನ ಸಹೋದರ ಸಹೋದರಿ, ನಿನ್ನ ತುಟಿಗಳನ್ನು ತೆರೆದು ಆ ದೇವರನ್ನ ಸ್ತುತಿಸು. ನಿನ್ನ ತುಟಿಗಳನ್ನು ತೆರೆದು ಆ ದೇವರನ್ನು ಸ್ತುತಿಸು. ಸ್ತುತಿಸಲಾಗಲಿಲ್ಲವೇ? ಯೇಸುವೇ, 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 ಜೇಸು, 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 ಆಂಡವರೇ, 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 ಪ್ರಭು, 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 ಇಶಯೇ, ಇಶಯೇ ಕರೆಯುತ್ತಲೇ ಇರು ನನ್ನ ಸಹೋದರ ಸಹೋದರಿ. ಕೀರ್ತನೆ ಅರವತ್ತ ಮೂರನೇ ಅಧ್ಯಾಯ ಮೂರನೇ ವಾಕ್ಯ, ಪ್ರಾಣಕ್ಕಿಂತ ಮಿಗಿಲಾದುದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನೀ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ಮೂರನೇ ಅಧ್ಯಾಯ ವಾಕ್ಯ ಮೂರು. ಪ್ರಾಣಕ್ಕಿಂತಲೂ ಮಿಗಿಲಾದುದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನಿನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ಮೂರನೇ ಅಧ್ಯಾಯ ವಾಕ್ಯ ಮೂರು.
ಕೀರ್ತನೆ
ಪ್ರಾಣಕ್ಕಿಂತ ಮಿಗಿಲಾದದ್ದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ಮೂರು ಮೂರನೇ ವಾಕ್ಯ. ಪ್ರಾಣಕ್ಕಿಂತ ಮಿಗಿಲಾದದ್ದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನಿನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೀರ್ತನೆ ಮೂರನೇ ವಾಕ್ಯ. ಪ್ರಾಣಕ್ಕಿಂತ ಮಿಗಿಲಾದದ್ದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನಿನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ಮೂರನೇ ಅಧ್ಯಾಯ ಮೂರನೇ ವಾಕ್ಯ. ಪ್ರಾಣಕ್ಕಿಂತ ಮಿಗಿಲಾದದ್ದು ನಿನ್ನ ಅಚಲ ಪ್ರೀತಿ, ಎಡಬಿಡದೆ ಮಾಡುವುದು ನನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ಮೂರು ವಾಕ್ಯ ಕೀರ್ತನೆ ಅರವತ್ಮೂರು ವಾಕ್ಯ ಮೂರು. ಪ್ರಾಣಕ್ಕಿಂತ ಮಿಗಿಲಾದುದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯ.
ಪ್ರಭು ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ ಸ್ತೋತ್ರ ರಾಜ.
ಅರವತ್ಮೂರು ವಾಕ್ಯ ಮೂರು. ಪ್ರಾಣಕ್ಕಿಂತ ಮಿಗಿಲಾದದ್ದು ನಿನ್ನ ಅಚಲ ಪ್ರೀತಿ, ಎಡೆಬಿಡದೆ ಮಾಡುವುದು ನನ್ನ ತುಟಿ ನಿನ್ನ ಸ್ತುತಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಜಾವದಲ್ಲಿ ನಮ್ಮ ತುಟಿಗಳು ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ಇದೆ ರಾಜ, ನಿಮ್ಮನ್ನು ಸ್ತುತಿಸುತ್ತಾ ಇದೆ ರಾಜ. ನಿನ್ನ ವಚನಗಳ ಮೂಲಕವಾಗಿ ನಾವು ನಿಮ್ಮನ್ನು ಸ್ಮರಿಸುತ್ತಾ ಇದ್ದೇವೆ ರಾಜ. ನಮ್ಮ ಬಾಯನ್ನು ತೆರೆದು ಈ ಸುಪ್ರಭಾತ ಪ್ರಾರ್ಥನೆಯಲ್ಲಿ ನಾವು ಪ್ರಾರ್ಥಿಸುವಂತೆ ನಮ್ಮನ್ನು ಅಭಿಷೇಕಿಸಿ ಅನುಗ್ರಹಿಸಿ ಕರೆದಿದ್ದೀರಿ ರಾಜ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ದಿನದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಸುಖಕರವಾಗಲಿ. ಇವರ ಬಾಳ ಸಂಗಾತಿ, ಇವರ ಮಕ್ಕಳು, ಇವರ ಎತ್ತವರು, ಒಡ ಹುಟ್ಟಿದವರೆಲ್ಲರನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು, ಇವರನ್ನು ಪ್ರೀತಿಸುವವರನ್ನು, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರನ್ನು ನಿಂದಿಸುವವರನ್ನು, ದೂಷಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿ, ಇವರಲ್ಲಿ ನಿಮ್ಮ ಅನಂತ ಕೃಪೆಯನ್ನು ಸುರಿಸಿ ಪ್ರಾರ್ಥನೆಯಲ್ಲಿ ಬಲಗೊಳ್ಳುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಆಮೇನ್, ಆಮೇನ್.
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 ಆಮೇನ್.